ಮತ್ತೊಮ್ಮೆ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದಾರೆ ಸ್ಟಾರ್ ಬ್ಯಾಟರ್ ಕೆ ಎಲ್ ರಾಹುಲ್ ಎಸ್ ಕನ್ನಡಿಗ ಕೆ ಎಲ್ ರಾಹುಲ್ ಕನ್ನಡಿಗರ ಹೃದಯವನ್ನ ಗೆದ್ದಿದ್ದಾರೆ ಅದು ಕನ್ನಡ ಅಲ್ಲ ಕನ್ನಡ ಎಂದ ಕೆ ಎಲ್ ರಾಹುಲ್ ಕನ್ನಡ್ ಎಂದವರಿಗೆ ಕೆ ಎಲ್ ರಾಹುಲ್ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ಈ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ ಎಸ್ ಕನ್ನಡ್ ಎಂದ ಯುವಕನಿಗೆ ಅದು ಕನ್ನಡ ಅಲ್ಲ ಕನ್ನಡ ಅಂತ ಹೇಳಿಕೊಟ್ಟಿದ್ದಾರೆ स्टार बैटर कन्नडिका के एल राहुल प्रोमो हिंदी डे प्रोमो कन्नडा कन्नड़ा कन्नडा कन्नड़ कन्नड़ा बोलो कन्नड़ा हाँ गुड प्रोमो हिंदी डे प्रोमो कन्नड़ा कन्नड कन्नडा भाई कितने बार बोले तुम लोग को भाई कन्नडा कन्नड़ कन्नड़ा बोलो कन्नडा गुड प्रोमो हिंदी मैच प्रोमो कन्नडा मैच डे प्रोमो कन्नडा कन्नडा भाई कितने बार बोले तुम लोग को भाई कन्नडा कन्नड नहीं कन्नडा बोलो कन्नडा गुड प्रोमो हिंदी मैच डे प्रोमो कन्नडा मैच डे प्रोमो कन्नडा कन्नडा भाई कितने बार बोले तुम लोग को भाई कन्नडा कन्नड नहीं कन्नडा बोलो कन्नडा ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿ ವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ